ಅಲ್ಲಿ ಯಾಕೆ ಯಾರಾದ್ರೂ ಪ್ರೊಡ್ಯೂಸರ್ಸ್ಗಳು ಕಾಂಟ್ಯಾಕ್ಟ್ ಮಾಡಿದಾರೆ?
ನಮ್ಮ ಮನೇಲಿ ಇಟ್ಕೊಂಡು ನಾವು ಯಾಕೆ ಸರ್ ಬೇರೆ ಕಡೆ ಹೋಗಬೇಕು? ಇರ್ರೆಸ್ಪೆಕ್ಟಿವ್ ಆಫ್ the result, ನಾನು ಆಲ್ರೆಡಿ ಸಿನಿಮಾ ಕತೆ ರೆಡಿ ಮಾಡಿದ್ದೀನಿ ಸರ್. ಯುಗಾದಿ ಹಬ್ಬಕ್ಕೆ ನನ್ನ ನೆಕ್ಸ್ಟ್ ಸಿನಿಮಾ ಮುಹೂರ್ತ. ಸೊ ನಾವು ವೆರಿ ವೆರಿ ವೆಲ್ ಪ್ಲ್ಯಾನ್ಡ್ ಆಗಿ ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ಸರ್ ಹೇಳ್ದಂಗೆ ಮಿಸ್ಟೇಕ್ಸ್ ನಾವು ಮಾಡಿದ್ವಲ್ಲ, ಅದನ್ನ ಆಲ್ರೆಡಿ ಕರೆಕ್ಷನ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಸರ್.
Same team?
Same team ಇಲ್ಲ, ಸೇಮ್ ನಮ್ಮ ಶಾರ್ಟ್ ಫಿಲಮ್ ಡೈರೆಕ್ಟರ್ನೇ ಸರ್. ಶಾರ್ಟ್ ಫಿಲಮ್ ಡೈರೆಕ್ಟರ್ನೇ. ಹೋಪ್ಫುಲಿ ನಮ್ಮ ಟೀಮಲ್ಲೂ ಒಂದಷ್ಟು ಜನನ ಕ್ಯಾರಿ ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಸರ್.
ಈ ಎಂಟೈರ್ ಕರ್ನಾಟಕ ರೌಂಡ್ಸ್ ಹೊಡೆಯೋದನ್ನ ಪ್ಲಾನ್ ಮಾಡಿದ್ದೀರಾ?
ಸರ್, ಅದೇ ಇವಾಗ ಬೆಂಗಳೂರಂತೂ ಕವರ್ ಮಾಡ್ಬಿಟ್ಟಿದೀವಿ ಸರ್. ಎಲ್ಲ ಮಾಲ್ಸು ಕವರ್ ಮಾಡಿದೀವಿ ಲಾಸ್ಟ್ 4-5 ದಿವಸದಲ್ಲಿ. ನೆಕ್ಸ್ಟ್ ಈಗ ನಾಳೆಯಿಂದ ಮತ್ತೆ ಬೇರೆ ಬೇರೆ ಡಿಸ್ಟಿಕ್ಕಿಗೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್. ಅಲ್ಲಿನ ರೆಸ್ಪಾನ್ಸು ಮತ್ತು ಥಿಯೇಟರ್ ಡಿಸ್ಟ್ರಿಬ್ಯೂಟರ್ ಹತ್ರ ಡಿಸ್ಕಸ್ ಮಾಡಿ ಅದನ್ನು ಕೂಡ ಪ್ಲ್ಯಾನ್ ಮಾಡಿದ್ದೀವಿ sir. Thank you sir. Commitment ಇನ್ನು 2-3 days shoot ಇದೆ, ಹೋಗಲೇಬೇಕಾಗಿತ್ತು. ಸೊ ಹೈದ್ರಾಬಾದಲ್ಲಿದ್ದಾರೆ, ಶನಿವಾರ ಬರ್ತಾರೆ. ಸೊ ಮೀಡಿಯಾದವ್ರಿಗೆ ಸಾರಿ ಹೇಳ್ಬಿಡು, ನೆಕ್ಸ್ಟ್ ಮೀಟಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ sir.
ಮೊದಲು ನೀವೆಲ್ಲ ಟೀಮ್ ಟೀಮ್ ಹೋಗ್ಬಿಡಿ, ಇಡೀ ಸ್ಟೇಟ್ ಸುತ್ಕೊಂಬನ್ನಿ.
Sure sir, sure.
ನಾನು ಆಲ್ರೆಡಿ ಚಿಕ್ಕಮಗಳೂರಿಗೆ ಹೋಗಿ ಬಂದೆ, ನಮ್ಮೂರು ಹಾಸನ್ಗೆ ಹೋಗಿ ಬಂದೆ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸ್. ಆಮೇಲೆ ನಮ್ಮ ಶತ್ರುಗಳು ಯಾರಿದ್ದಾರೆ ಅವರೇ ಬಂದ್ಬಿಟ್ಟು ಫಸ್ಟ್ ಹೇಳ್ತಾ ಇದ್ದಾರೆ ಅಮೃತಾಂಜನ್ ಸಿನಿಮಾ ನೆಕ್ಸ್ಟ್ ಲೆವೆಲ್ ಇದೆ ಅಂತ. ಸೊ ಇದಕ್ಕಿಂತ ಒಂದು ಸಕ್ಸಸ್ ಇನ್ನೇನಿಲ್ಲ ಅಂತ ನನ್ಗನ್ಸುತ್ತೆ. ಬೇರೆ ಕಡೆ ಎಲ್ಲ ಹೋಗ್ತಾ ಇದೀವಿ ಇವಾಗ. ಆಲ್ಮೋಸ್ಟ್ ಎಲ್ಲಾ ಥಿಯೇಟರ್ಗೂ ನಮ್ಮ ಟೀಮಲ್ಲಿ ಎಷ್ಟು ಜನ ಆಗುತ್ತೆ ಡಿವೈಡ್ ಮಾಡಿಕೊಂಡು ನಾವು ಹೋಗಿ ಅಲ್ಲಿ ಜನರ ರೆಸ್ಪಾನ್ಸ್ನ ನಾವೇ ಶೂಟ್ ಮಾಡ್ತಾ ಇದೀವಿ ಫೋನಲ್ಲಿ. ಜೆನ್ಯೂನ್ ಆಗಿ, ಆರ್ಗ್ಯಾನಿಕ್ ಆಗಿ ಸೀಟ್ಸ್ ಎಲ್ಲ ಫುಲ್ ಆಗ್ತಾ ಇದೆ. ಜನರ ರಿಯಾಕ್ಷನ್ ತುಂಬಾ ಚೆನ್ನಾಗಿದೆ.
ಈ ಕಡೆ ಬಾ, ಆರಾಮ್ ಸಿಗುತ್ತೆ.
ಸೊ ಈ ಖುಷಿಲಿ ನಾವಿದ್ದೀವಿ.
ನಾನೇ ಈ ಕಡೆ.
ಅಲ್ಲ, ಅಮೃತಾಂಜನ್ ಶತ್ರುಗಳ ಜಂಡು ಬಾಮ ಅಂತ.
ಆದರೂ ಟೆನ್ಷನ್ ಅಷ್ಟೇ. ಬಟ್ ನಾನು ಮೊದಲೇ ಹೇಳಿದ್ನಲ್ಲ, ಈ ಸಿನಿಮಾ ರಿಲೀಸ್ ಆದಮೇಲೆ ಎಲ್ಲೋ ಒಂದು ಕಡೆ ನನಗೆ ಹೆಸರು ಆಗೇ ಆಗುತ್ತೆ ಅಂತ ನಾನು ನಿಮಗೆ ವೆರಿ ಕಾನ್ಫಿಡೆಂಟಾಗಿ ಹೇಳಿದ್ದೆ. ಪ್ರೊಡ್ಯೂಸರಿಗೆ ದುಡ್ಡಾಗುತ್ತಾ ಇಲ್ವೋ ಅನ್ನೋದು ಅಷ್ಟೇ ಟೆನ್ಷನ್ ಇದ್ದಿದ್ದು. ಬಟ್ ಇವಾಗ ರೆಸ್ಪಾನ್ಸ್ ನೋಡಿದ್ಮೇಲೆ ತುಂಬ ಖುಷಿ ಆಗ್ತಾ ಇದೆ. ಸೊ ಅದೇ ಸರ್ ಹೇಳ್ದಂಗೆ ನಾವು ಇವು ಶುಕ್ರವಾರ ರಿಲೀಸ್ ಮಾಡಿದಾಗ ಎಲ್ಲ ಮಾಲಲ್ಲೂ, ಈಗ ಒರೈನಲ್ಲಾಗಲಿ, ವೈಷ್ಣವಿಲಾಗಲಿ, ಮಂತ್ರಿಲಾಗಲಿ, ರಾಕ್ ಲೈನಲ್ಲಾಗಲಿ, ಎಲ್ಲ ಕಡೆ ನಮ್ಗೆ ಒಂದೇ ಶೋ ಕೊಟ್ಟಿದ್ದು. ಸೊ ಶನಿವಾರ ಭಾನುವಾರ ಕಲೆಕ್ಷನ್ಸ್ ನೋಡಿ ಸೋಮವಾರದಿಂದ ಈಗ ಎಲ್ಲ ಕಡೆ ಆಲ್ಮೋಸ್ಟ್ 2, 3, 4 ಶೋಸ್ ಕೊಟ್ಟಿದ್ದಾರೆ ಸರ್. ನಿಮಗೆ ಗೊತ್ತು, PVR INOX ಅವ್ರು ಆದರೆ ಕಲೆಕ್ಷನ್ಸ್ ಇಲ್ಲ ಅಂದರೆ ಶೋಸ್ನೇ ತೆಗೆದಾಕ್ಬಿಡ್ತಾರೆ, ಆ್ಯಡ್ ಮಾಡೋದೆಲ್ಲ ದೂಸರ ಮಾತು. ಬಟ್ ಇವಾಗ 3-4 ಶೋಸ್ ಆ್ಯಡ್ ಮಾಡಿದ್ದಾರೆ ಅಂದರೆ ಸೊ ನೀವೇ ಒಂದು ಇದು ಮಾಡಬೇಕು ಸಿನಿಮಾ ಹೇಗೆ ನಡೀತಾ ಇದೆ ಅಂತ.
ಈಗ ನಿರ್ಮಾಪಕರು ಸೇಫ್ ಆಗಬೇಕು ಅಂದ್ರೆ ಈ ರನ್ ಇನ್ನು ಎಷ್ಟು ದಿನ ಈಗ ನಡಿಬೇಕು?
ಹಾಂ ಸರ್. ಇನ್ನೂ ಒಂದು ವಾರ ಆದರೆ ನಿರ್ಮಾಪಕರು ಸೇಫ್.
ಸೇಫ್.
ಈಗ ಒಂದು ಅರ್ಧ ಸೇಫ್ ಆಗಿದ್ದಾರೆ. ಇನ್ನೊಂದು ವಾರ ಸಿನಿಮಾ ಇದೇ ಥರ ಇದೇ ಟ್ರೆಂಡಲ್ಲಿ ನಡೆದ್ರೆ 100% ಸೇಫ್ ಆಗ್ತಾರೆ. ಅದಾದಮೇಲೆ ಮಾಮೂಲಿ OTT ಸ್ಯಾಟಿಲೈಟಲ್ಲೆಲ್ಲ ಅವ್ರ ಪ್ರಾಫಿಟೇ 100%.
ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿ, ಬಟ್ ನಿಮ್ಮ ಬಗ್ಗೆ ಹೇಳಿದ್ರು ಆಡಿಯನ್ಸ್ ನೋಡಿದವರು ಅಥವಾ?
ಸರ್, ಪರ್ಟಿಕ್ಯುಲರ್ ಆಗಿ ಇಂಟರ್ವಲ್ ಬ್ಲಾಕ್ ಬರುತ್ತಲ್ಲ, ಅಪ್ಪ ಮಗಂದು ಸೀನು, ಅದು ವಾಪಸ್ ಊರಿಂದ ಬೆಂಗಳೂರಿಗೆ ಬರೋ ಸೀನು, ಅದು ಪರ್ಟಿಕ್ಯುಲರ್ ಆಗಿ ಪ್ರತಿಯೊಬ್ಬರು ಕನೆಕ್ಟ್ ಆಗ್ತಾ ಇರೋ ಸೀನು. ಸೊ ಆ ಸೀನಿಂದ ನನಗೆ ಒಂದು ಎಲ್ಲರೂ ತುಂಬ, ಯಾಕೆಂದರೆ ನಾನು ಇನ್ಸ್ಟಾ DMಸಲ್ಲಾಗಲಿ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಎಲ್ಲ ಎಲ್ಲೇ ಮೀಟ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಆ ಸೀನ್ ಬಗ್ಗೆ. ಆಮೇಲೆ ಕಾಮಿಡಿ ಆಗಂತೂ ಕಾಮಿಡಿ ಎಕ್ಸ್ಪೆಕ್ಟ್ ಮಾಡ್ಕೊಂಡೇ ಬಂದಿದ್ರು, ಕಾಮಿಡಿ ಸಿನಿಮಾ ಮಾಡಿರ್ತಾರೆ ಅಂತ. ಎಕ್ಸ್ಪೆಕ್ಟೇಷನ್ ಇಲ್ಲದೇ ಇದ್ದಿದ್ದು ಆ ಎಮೋಷನ್ಸ್ ಬಗ್ಗೆ, ಅದನ್ನ ನೋಡಿ ಇವಾಗ ತುಂಬ ಜನ ಕನೆಕ್ಟ್ ಆಗಿದ್ದಾರೆ. ಅದು ಒಂದು ಖುಷಿ ಕೊಡ್ತಾ ಇದೆ. ನೆನ್ನೆ ಕೂಡ ರಾಜ್ ಕಪ್ಗೆ ಹೋಗಿದ್ದೆ, ಅಲ್ಲಿ ಇಂಡಸ್ಟ್ರಿಯವರು ಮಾತಾಡ್ತಾ ಇದ್ದಾರೆ ಸಿನಿಮಾ ಬಗ್ಗೆ. ಅಂದರೆ ದೊಡ್ಡ ದೊಡ್ಡ ಸ್ಟಾರ್ ಆ್ಯಕ್ಟರ್ಸು, ದೊಡ್ಡ ದೊಡ್ಡ ಸಪೋರ್ಟಿಂಗ್ ಆ್ಯಕ್ಟರ್ಸು, ತುಂಬ 20-25 ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಲಿ ಇರೋರು. ನಾನು ಅವ್ರನ್ನ ಯಾವತ್ತೂ ನಾವು ಪರ್ಸ್ನಲಾಗಿ ಮೀಟೇ ಮಾಡಿಲ್ಲ. ಅವರೇ ಕರೆದ್ಬಿಟ್ಟು ಒಳ್ಳೆ ಸಿನಿಮಾ ಮಾಡಿದಿರಂತೆ, ಎಲ್ಲ ನ್ಯೂಸ್ ಬರ್ತಾ ಇದೆ, ಇದು ಮುಗ್ದಿದ ತಕ್ಷಣ ನೋಡ್ತೀವಿ, ಇಂಡಸ್ಟ್ರಿ ತುಂಬ ಇದ್ರಲ್ಲಿ ನಡೀತಾ ಇತ್ತು, ಒಂದು ಬೂಸ್ಟ್ ಕೊಟ್ಟಿದ್ದೀರಾ ನಿಮ್ಮ ಇಡೀ ಹೊಸಬ್ರ ತಂಡ ಸೇರಿ, ನಮಗೆ ತುಂಬ ಖುಷಿ ಆಯಿತು, ಸಿನಿಮಾ ನಾನು ನೋಡ್ತೀವಿ ಅಂತ ತುಂಬ ಜನ ಈ ರಾಜ್ ಕಪ್ಪಲ್ಲಿ ಆಡ್ತಾ ಇರೋ ತುಂಬ ಸೆಲೆಬ್ರಿಟೀಸು ಹೇಳಿದ್ರು. ಅದು ಇನ್ನೊಂದು ಖುಷಿ ಆಯಿತು. ಇಂಡಸ್ಟ್ರಿ ನಮ್ಮನ್ನ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಇನ್ನೂ ಖುಷಿ ಆಯಿತು.
ನೀವು ಫಸ್ಟ್ ಫಿಲಮಲ್ಲೇ ಸಕ್ಸಸ್ ಕಂಡಿದ್ದೀರಾ.
ಹಾಂ ಸರ್.
ನಿಮ್ಮ ಪ್ಲಾನ್ ಔಟ್ ಹೇಗಿರುತ್ತಪ್ಪ? ಯಾಕಂದರೆ ಮುಂದೆ ಇನ್ನೂ ಸಿನಿಮಾಗಳು ಮತ್ತು ಬೇರೆ ಬೇರೆ ಬ್ಯಾನರ್ ಥರ ಮಾಡೋದು.